Hey guys! Hey guys, welcome back to my channel. Oh my god, so much disturbance in my house. Hey guys, welcome back to my channel Spurthi Vlogs. So guys, ಇವತ್ತು ಬಂದ್ಬಿಟ್ಟು ಒಂದು ವೆರಿ ಸ್ಪೆಷಲ್ Chicken recipe ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು Pepper chicken recipe. So ಇದು ರೀಸೆಂಟಾಗಿ ನಾನು ಒಂದು ಚಿಕನಲ್ಲಿ ಏನಾದರೂ ಮಾಡೋಣ ಸ್ಪೈಸಿಯಾಗಿ ಅಂತ ಅಂದ್ಕೊಂಡು Pepper chicken ಮಾಡೋಣ ಅಂತ ಅಂದ್ಕೊಂಡೆ. ಬೇಸಿಕ್ಕಾಗಿ ಯಾವಾಗೂ ಮಾಡೋದು ಏನು ಅಂತ ಅಂದ್ಬಿಟ್ಟು ಸ್ವಲ್ಪ ಟ್ವಿಸ್ಟ್ ಇನ್ ಟರ್ನ್ಸಲ್ಲಿ ಮಾಡಿದೆ and it turned out really so well and ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಆ ರೆಸಿಪಿನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ Pepper chicken ಬಂದ್ಬಿಟ್ಟು ಜಸ್ಟ್ ವಿತ್ ಇನ್ ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು. ಸೊ ಅದು ಹೆಂಗೆ ಮಾಡೋದು ಏನು ಅನ್ನೋದನ್ನು ನಿಮ್ಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. And if you like this vlog, like, share, comment and also don't forget to subscribe to Spurthi Vlogs. So ಇವತ್ತು let's see how that recipe turns out. And ಅದ್ರ ಜೊತೆಗೆ ಯಾರೆಲ್ಲ ಶ್ರಾವಣ ಮಾಡ್ತಾ ಇದ್ದೀರೋ, ಸೊ ಶ್ರಾವಣ ಮುಗಿದ ಮೇಲೆ ಈ ರೆಸಿಪಿನ ಮಾಡಿಕೊಂಡು ಟ್ರೈ ಮಾಡಿ. ಆ್ಯಂಡ್ ಇವಾಗ ಯಾರೆಲ್ಲ ಶ್ರಾವಣ ಏನು ಮಾಡ್ತಿಲ್ವೋ, ಸೊ ಅವರು ರೆಸಿಪಿನ ಟ್ರೈ ಮಾಡ್ಬೋದು. So let's get started. ಇವಾಗ ಟೂ ರೆಸಿಪೀಸ್ ಮಾಡ್ತಾ ಇದ್ದೀನಿ. ಇದು Chicken ಸಾರು ಮತ್ತು ಇದು Chicken ಪೆಪ್ಪರ್ ಫ್ರೈ. ಸೊ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ನಾರ್ಮಲ್ Chicken, ಉಪ್ಪು, ಖಾರ, ಅರಿಶಿನ ಪುಡಿ, ಜೊತೆಗೆ ಒಂದು ಸ್ವಲ್ಪ pepper, crushed pepper, not pepper powder, crushed pepper ಹಾಕಿ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಒಂದು twenty to thirty minutes marinate ಆದರೆ ಸಾಕು. ಇಲ್ಲಾಂದರೆ ಅರ್ಜೆಂಟ್ ಅಂದರೆ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಮಾಡಿಬಿಟ್ಟು you can use this. And ಇದು ಬಂದ್ಬಿಟ್ಟು ಸ್ಲೈಸ್ಡ್ ಅನಿಯನ್ಸ್. ಸೊ ಇದರಲ್ಲಿ ಗ್ರೇವಿ ಮಾಡ್ತಾಯಿದ್ದೀನಿ ದೋಸೆ ಇಡ್ಲಿಗೆಲ್ಲ. ಆ್ಯಂಡ್ ಇದು ನಾರ್ಮಲ್ Pepper chicken. ಹಾಯ್ ಬೋಲೋ, ಹಾಯ್ ಗೈಸ್ ಬೋಲೋ, ಹಾಯ್ ಗೈಸ್. ನಾಚಿಕೆ.
ಊರಿಂದ ಆಚೆಗೆ.
I I ಅಂಕಲ್ಗೆ, I ಅಣ್ಣಗೆ, I uncle ಅನ್ಬೇಕು, ಐ ಅಣ್ಣ ಅನ್ಬೇಕು ಗೊತ್ತಿಲ್ಲ, ಅವ್ರಿಗೆ ಎರಡು ಮಕ್ಕಳು. ಸೊ ಅದಕ್ಕೆ hi.
This is one of my recent favourite recipe and ನಿಮ್ಮೆಲ್ಲರಿಗೂ ಈ ವೆದರ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಫಸ್ಟ್ ಇಲ್ಲಿ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ನೀವು Chicken ಏನಾದರೂ ಫ್ಯಾಟ್ ಜೊತೆ, ಅಂದರೆ ಈ ಸ್ಕಿನ್ ಬರುತ್ತಲ್ಲ ಅದ್ರ ಜೊತೆ ತೊಗೊತಿದ್ರೆ ಕಮ್ಮಿ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಅದು ಕೂಡ ಆಯಿಲ್ ರಿಲೀಸ್ ಮಾಡುತ್ತೆ. ಸೊ ಎಣ್ಣೆ ಹಾಕ್ಕೊಂಡು ಮತ್ತು ಚಚ್ಚಿರೋ ಬೆಳ್ಳುಳ್ಳಿ, ಅಂದರೆ ತುಂಬ ಚೆನ್ನಾಗಿ ಕ್ರಷ್ ಮಾಡಿರೋ ಬೆಳ್ಳುಳ್ಳಿ ಹಾಕ್ಕೊಬೇಕು, ಕಟ್ ಮಾಡಿರೋದೆಲ್ಲ ಹಾಕೋಬೇಡಿ, ಅವಾಗ ಟೇಸ್ಟ್ ಇರಲ್ಲ. ಅದಕ್ಕೆ ಕ್ರಷ್ ಮಾಡಿರೋ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ನೆಕ್ಸ್ಟ್ ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ, ಬ್ರೌನಿಶ್ ಆಗ್ತಿದೆ ಅನ್ನೋ ಟೈಮಲ್ಲಿ Chicken ಏನು ಮ್ಯಾರಿನೇಟ್ ಮಾಡಿದ್ವಲ್ಲ ಅದನ್ನು ಹಾಕೋಬೇಕು. ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು. ಮತ್ತು ನಾನಿಲ್ಲಿ ಸೈಡಲ್ಲಿ ಒಂದು ನ್ಯೂ ಆಗಿ ಒಂದು ಗ್ರೇವಿ ಟ್ರೈ ಮಾಡೋಣ ಅಂತ ಏನೇನೋ ಹಾಕಿ ಮಾಡಿದ್ದೆ. ಕಾಯಿ ಹಾಕಿದ್ದೆ, ಕ್ಯಾಶ್ನಟ್ ಹಾಕಿದ್ದೆ, ಹಾಲು ಹಾಕಿದ್ದೆ, ಫ್ರೈಡ್ ಅನಿಯನ್ಸ್ ಹಾಕಿದ್ದೆ, ಮತ್ತು ಬೇರೆ ಬೇರೆ ಥರ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೆ. And it really turned out so good. ನಮ್ಮ ಅಪ್ಪ ಅಮ್ಮ ಇಬ್ಬರಿಗೂ ಇಷ್ಟ ಆಯಿತು. ಆ್ಯಂಡ್ ಯಾವುದೇ ರೆಸಿಪಿ ಮಾಡಲಿ ಫುಲ್ ಇಂಟ್ರೆಸ್ಟಿಂದ ಸ್ಲೋ ಕುಕ್ಕಾಗಿ ಮಾಡಿದ್ರೆ ಎಲ್ಲ ರೆಸಿಪಿ Turns really good. And ಇವಾಗ Chicken ನೋಡ್ಬೋದು, ನಾನು ಜಸ್ಟ್ ಮುಚ್ಚಿಟ್ಟಿದ್ದು, ನೀರು ಹಾಕಿಲ್ಲ, ಏನೂ ಇಲ್ಲ. ಸೊ ಅದೇ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು just one eight to ten minutes ಬಿಟ್ಟರೆ Chicken ಕ್ಲೀನಾಗಿ ಬೆಂದೋಗುತ್ತೆ, ಯಾಕಂದರೆ ಮ್ಯಾರಿನೇಟ್ ಮಾಡಿರ್ತೀವಲ್ಲ ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ನಾನು ಅನಿಯನ್ಸ್ನ ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೆ. ಸೊ ಸ್ಲೈಸ್ಡ್ ಅನಿಯನ್ಸ್ ಹಾಕೋಬೇಕು, ಚಿಕ್ಕ ಚಿಕ್ಕದಾಗಿ ಚಾಪ್ಡ್ ಹಾಕೋಬೇಡಿ. ಈ ಥರ ಸ್ಲೈಸ್ ಮಾಡಿರೋ ಅನಿಯನ್ಸ್ನ ಅದರಲ್ಲೇ ರಿಲೀಸ್ ಆಗಿರೋ ಆಯಿಲ್ ಜೊತೇಲಿ ಫ್ರೈ ಮಾಡಬೇಕು. ಏನಾದರೂ ಆಯಿಲ್ ಅದು ರಿಲೀಸ್ ಆಗಿಲ್ಲ ಅಂದರೆ Chicken ಫುಲ್ ಬೇಯೋ ತನಕ ಕಾದ್ಬಿಟ್ಟು ಇದ್ದರೆ ಅದು ರಿಲೀಸ್ ಆಗುತ್ತೆ. ಸೊ ಅದೇ ಆಯಿಲ್ಗೆ ಈ ಅನಿಯನ್ಸ್ನ ಹಾಕೋಬೋದು. ಇಲ್ಲ ಎಕ್ಸ್ಟ್ರಾ ಬೇಕು ಅಂದರೆ ಇನ್ನೊಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅನಿಯನ್ಸ್ ಎಲ್ಲ ಹಾಕ್ಬಿಟ್ಟು ಫುಲ್ ಫ್ರೈ ಆಗೋದೇನು ಬೇಡ, ಒಂಚೂರು ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಫ್ರೈ ಮಾಡಿ ಅದಾದಮೇಲೆ ಸ್ಲಿಟ್ ಗ್ರೀನ್ ಚಿಲ್ಲೀಸ್ ಜೊತೆಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಚಚ್ಚಿರೋ ಬೆಳ್ಳುಳ್ಳಿ, ಇದಕ್ಕೆ ಗಾರ್ಲಿಕ್ ಜಾಸ್ತಿ ಇರಬೇಕು, ಗಾರ್ಲಿಕ್ ಫ್ಲೇವರ್ ಇದ್ರೇ ಇಷ್ಟ ಆಗೋದು. ಮತ್ತು ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ, ಅಂದರೆ ಕರಿ ಲೀವ್ಸ್. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮತ್ತು ನಿಮಗೆ ಶುಂಠಿ ಬೇಕಿದ್ದರೆ ಕೂಡ ಅದನ್ನು ಕೂಡ ಸ್ವಲ್ಪ ಚಚ್ಚಿ ಹಾಕೋಬೋದು. ಬರೀ ಗಾರ್ಲಿಕ್ಕಿ ಗಾರ್ಲಿಕ್ಕಿ ಇಷ್ಟ ಆಗಲ್ಲ, ಒಂಚೂರು ಶುಂಠಿ ಇದ್ದರೆ ಓಕೆ ಅಂತಂದರೆ ಆ ಥರ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಮುಚ್ಚಿಬಿಟ್ಟು ಇನ್ನೊಂದು ಫೈವ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಇವಾಗ ನಾನು ವೆನಿಗರ್ ಹಾಕ್ಕೊಂಡಿದ್ದೀನಿ. ಚಿಕನ್ನ ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಜ್ಯೂಸಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲ ಅಂತಂದರೆ ನೀವು ಸೋಯಾ ಸಾಸ್ ಕೂಡ ಹಾಕೋಬೋದು, ಇಲ್ಲ ಲಾಸ್ಟಲ್ಲಿ ಲೈಮ್ ಜ್ಯೂಸ್ ಹಾಕೋಬೋದು. ಮತ್ತು ಇಲ್ಲಿ ನಾನು ಒಂದು ಸ್ಪೆಷಲ್ಲಾಗಿ ಮಾಡಿರೋ ಪೌಡರ್ ಇದು. ಇದು ಪೆಪ್ಪರ್ ಜೊತೆಗೆ ಈ ಖಾರ ಚಿಲ್ಲಿ ಬರುತ್ತಲ್ಲ, ಚಿಕ್ಕ ಚಿಕ್ಕದು ಡ್ರೈ ರೆಡ್ ಚಿಲ್ಲೀಸ್, ಅದನ್ನು ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಂಡು ಹಾಕೋಬೇಕು. ಇನ್ನೇನು ಲಾಸ್ಟ್ ನೀವು ಸ್ಟವ್ ಆಫ್ ಮಾಡ್ತಿದ್ದೀರಾ, ಎಲ್ಲ ಆಯಿತು, Chicken ಎಲ್ಲ ಚೆನ್ನಾಗಿ ಬೆಂದಿದೆ ಅನ್ನೋ ಟೈಮಲ್ಲಿ ಮತ್ತು ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಗ್ರಾಮ್ ಫ್ಲವರ್ ಅಂದರೆ ಬೇಸನ್ ಕಡಲೆ ಹಿಟ್ಟು ಬರುತ್ತಲ್ಲ, ಅದನ್ನು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಹಾಕೋಬೇಕು. ಹಾಕ್ಕೊಂಡು ಸ್ಟವ್ ಫುಲ್ ಆಫ್ ಮಾಡಬೇಕು, ಇಲ್ಲಾಂದರೆ ತಳ ಅಂಟುತ್ತೆ. ಸೊ ಕ್ಲೀನಾಗಿ ಸ್ಟವ್ ಆಫ್ ಮಾಡಿದ್ಮೇಲೆ ಇದು ಒಂದು ನಾಲ್ಕೈದು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಾವು ಏನೇನು ಆಯಿಲ್ ಕಂಟೆಂಟ್ ಇರುತ್ತೆ ಈ ಮಸಾಲ ಎಲ್ಲ ಹಾಗೆ ಚಿಕನ್ಗೆ ಚೆನ್ನಾಗಿ ಕೋಟ್ ಆಗುತ್ತೆ. ಇದನ್ನು ಟ್ರೈ ಮಾಡಿ. ನೀವು Non veg recipe ಮಾಡಲಿ ಅಥವಾ ವೆಜ್ ಏನಾದರೂ ಬೆಂಡೆಕಾಯಿ ಫ್ರೈ ಆ ಥರ ಏನೋ ಮಾಡಿದ್ರೆ ಅದಕ್ಕೂ ಕೂಡ ಈ ಥರ ಬೇಸನ್ ಹಾಕ್ಬೋದು ಲಾಸ್ಟಲ್ಲಿ. ಅಷ್ಟೇ ಮುಚ್ಬಿಟ್ಟು ಬಿಟ್ಟರೆ it's all ready. ಅಷ್ಟೇ, very simple starter. Evenings chill ಮಾಡೋಕ್ಕೆ ಮೂವಿ ನೋಡಿಕೊಂಡು ಅಥವಾ ನಾರ್ಮಲಾಗಿ ಅನ್ನ ಬೇಳೆ ಸಾರು ಅಥವಾ ಏನಾದರೂ ರಸಮ್ ಎಲ್ಲ ಇದ್ದರೆ ಆವಾಗ ಈ ಥರ Chicken ಪೆಪ್ಪರ್ ಫ್ರೈನ ಟ್ರೈ ಮಾಡಿ. ಯಾವಾಗೂ ಮಾಡೋದಕ್ಕಿಂತ ಇದು ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒನ್ ಡ್ರಾಪ್ ನೀರು ಹಾಕಿಲ್ಲ, ನೀರು ಹಾಕಬೇಡಿ. ಚಿಕನಲ್ಲಿ ಎಷ್ಟು ವಾಟರ್ ರಿಲೀಸ್ ಆಗುತ್ತೋ ಅಷ್ಟೇ ವಾಟರ್ ಸಾಕು. ತುಂಬ ಟೆಂಡರಾಗಿ ಜ್ಯೂಸಿಯಾಗಿ ಚೆನ್ನಾಗಾಗುತ್ತೆ. ಆ್ಯಂಡ್ ನಾನಿವತ್ತು ಎರಡೂ ಕೂಡ ಎ ಎಮ್ ಸಿ ಕುಕ್ವೇರಲ್ಲಿ ಮಾಡಿರೋದು, ಹಿಲಕ್ಸ್ ಕುಕ್ವೇರ್ಸಲ್ಲಿ. ಅದರಿಂದ ಚಿಕನ್ದು ಆ ಟೆಂಡರ್ನೆಸ್ ಇನ್ನೂ ಹಾಗೆ ರಿಮೇನ್ ಆಗಿ ತುಂಬ ಸಾಫ್ಟ್, ಜ್ಯೂಸಿ ಆ್ಯಂಡ್ ವೆರಿ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಹೇಳಿ.
ಏನಿದು? ದೋಸೆ ಆಯ್ತಾ? ಆಹಾ ಹಾ. ಯಶಿಕಾ, ಜಲ್ದಿ ಬಾ ಇಲ್ಲಿ, ಜಲ್ದಿ ಬಾ.
ನೋಡಿ, ಇದು Pepper chicken.
ಸಾಕದಾಯ್ತು.
ಅದು ಇಷ್ಟೇ ಮಾಡಿದ್ದು, ಅದು ಕೊಬ್ಬು ಐತೈತಲ್ಲ, ಅದಕ್ಕೆ ಬಿಟ್ಟಿದ್ದು.
ಸೂಪರ್. ಹ್ಞೂ ಅಮ್ಮ,
ಜ್ವರ, ವೈರಲ್ ಫೀವರ್ ಕಾ ಸೇವೆ.
ವೈರಲ್ ಫೀವರ್ ಬಂದ್ಬಿಟ್ಟು ನಾರ್ಮಲ್ ಅಮ್ಮ, ಅದಕ್ಕೆಲ್ಲ ಭಯ ಬೀಳಬಾರ್ದು. ನಾನಂತ ಕೋವಿಡ್ ಆಗಿ ಎಲ್ಲಾರನ್ನೂ ಅಡ್ಮಿಟ್ ಮಾಡಿ ಎಲ್ಲಾರನ್ನೂ ಕರ್ಕೊಂಬಂದಿದ್ದೀನಿ.
ಟೇಸ್ಟ್ ಆಯ್ತಾ?
ನಾನೇ ಭಯ ಬಿದ್ದೆ. ನಾನು ಅಲ್ಲೇ ಆ ರೂಮಾಗಿದ್ದು ಬಾಲ್ಕನಿಗಿದ್ದು ಬದುಕಿದ್ದೀನಿ. ಇವಾಗ ಹಸುಗಳು ಕಟ್ತೀನಿ, ನನ್ನ ಹತ್ರ ಪ್ರತಿಯೊಬ್ಬರು ಬರಬೇಕು.
ಆ ಗ್ರೇವಿ ಒಂಚೂರು ಹಾಕಪ್ಪ.
ಏ
ಅದು ಟೇಸ್ಟ್ ನೋಡೋದು ಬರೀ
ಒಂದು ಸ್ವಲ್ಪ ಹಾಕು.
ಅಂದರೆ ನೀನು ತಿಂತೀಯ ಇಲ್ಲ ಅಂದ್ರೆ ಡೌಟ್ ಮೇಲೆ.
ಏನು ನಾನಾ ನೀನು ಏನು ಹಾಕತ್ತೀನಿ? ನಾನು ನೀನು ಊಟ ಮಾಡಿದ್ರೆ ನೀನು ಏನು ಹಾಕಿದ್ರು ತಿಂತೀನಿ. ಹಾಂ, ಸಾಕು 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 ಸಾಕು.
ಫುಲ್ ಮೆತ್ತಗೆ ಬೇಕಾದ್ರೆ.
ನನ್ನ ಹೆಂಡ್ತಿನ ನಂಬಲ್ಲ, ನಾನು ನನ್ನ ಮಗಳನ್ನೇ ನಂಬೋದು.
ನೋಡಪ್ಪ, ಬರೀ ಕೊಬ್ಬು ಪಾ, ಬರೀ ಇದು ಫ್ಯಾಟ್.
ಹಂಗಮ್ಮ
ಹೋಗಿ ಅರ್ಧ ಅವರ್ ವಾಕಿಂಗ್ ಮಾಡಿದ್ ನಾನು, ಫುಲ್ಲು ಚಳಿ ಆಚೆ. ಅವಾಗ ಬಂದು ಮಾಡಿದ್ದು ಎಂಟೂವರೆಗೆ ಮಾಡಿದ್ದು.
ಸಿಕ್ಸ್ ತೌಸಂಡ್ ನಿನ್ನ ಮೊಬೈಲಾಗ ಸಿಕ್ಸ್ ತೌಸಂಡ್ ತೋರಿಸ್ಬೇಕು ಡೈಲಿ.
ನಡೆಯೋದಾ?
ಹ್ಞೂ
ನಾನು ಇಟ್ಕೊಂಡು ಹೋಗಲ್ಲ.
ಕೊಡು.
ಕೊಡ್ಬಾ, ಕೊಡು ಕೊಡು. ಚೆನ್ನಾಯ್ತಪ್ಪ, ಟೇಸ್ಟ್ ಇತ್ತಾ?
ಸಾಕಾಗತ್ತೆ.
ಸಖತ್ತಾಗಿದೆ.
ಹೆಂಡ್ತಿ ಮಾಡೋದು ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಅದೇ ಮಕ್ಕಳು ಮಾಡೋದು ನೈಂಟಿ ಪರ್ಸೆಂಟ್ ಚೆನ್ನಾಗಿ, ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿರ್ತೈತೆ. ನೋಡು, ತಟ್ಟೆಗೆ ಒಂದು ತುತ್ತು ಬಿಡದಿರೋ ತಿಂತ ಇದ್ದೀನಿ ನೋಡು.
ಹಾಂ, ನಮ್ಮ ಡ್ಯಾಡಿ ನೈಟ್ ರೈಸ್ ತಿನ್ನಲ್ಲ. ಇವತ್ತು ಮೂರು ಗ್ರೇವಿ ಐತಂತ ರೈಸ್ ತಿಂತವ್ರೆ.
ಹ್ಞೂ ನಾನು ತಿಂತಾ ಇರೋದು ಈ ರೈಸು,
ಹಾಂ, ಎಷ್ಟೊಂದು ದಿನ ಆದಮೇಲೆ ಅದು ವೈಟ್ ರೈಸು.
ನೈಟ್ ರೈಸ್ ತಿಂತಾ ಇರೋದು. ಹ್ಞೂ ನಿನ್ನಿಂದಾನೆ ಸೂಪರ್ ಆಯ್ತಮ್ಮ, ಸಖತ್ತಾಯ್ತಮ್ಮ.
ಹಾಂ, ಸೊ ಯಾ, ಒಬ್ಬಟ್ಟು ಮಾಡ್ಬಿಟ್ಟಿದ್ಯಾ? ಒಬ್ಬಟ್ಟು ಸಾರಾ? ಈ ಅಂದವ ಈ ಅಂತ ಅಮ್ಮ, ನಿನ್ ಜೊತೆ ಮಾತಾಡ್ತಾ ಇದ್ರೆ ಏನ್ ನಾನು ಹಿಂಗೆ ತಾನೇ ಮಾತಾಡೋದು?
ಈ ಅಂದ. ಹೌದು,
ಎಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಮಮ್ಮಿಗೆ ರೆಸ್ಪೆಕ್ಟ್ ಕೊಡು, ರೆಸ್ಪೆಕ್ಟ್ ಕೊಡು, ರೆಸ್ಪೆಕ್ಟ್ ಕೊಡು. More than respect I give my mummy.
ಅರ್ಧ. ನೀನ್ ಹಿಂಗ ಮಾತಾಡಿನೇ ಎಲ್ಲರ ಹತ್ರ ಕೆಟ್ಟೋಳಾಗೋದು.
ಮತ್ತೆ ಸೀರಿಯಸ್ ಆಗಿ
You don't say me ಅಂದ್ರೆ then who will see you?
ಇಲ್ಲ, ನಾನು ನಮ್ಮ ಮಮ್ಮಿ ಇವಾಗ ಇದ್ದ ಒಂದು ಒಂದು ನಾಲ್ಕು ದಿನದಿಂದ ಮಾತಾಡ್ತಾ ಇಲ್ಲ. ಬಟ್ it doesn't mean ನಮ್ಮ ನಾನು
ಯಾರು ಯಾರು ಹೇಳಿದ್ದು? ಪಿಂಕಿ,
ಮಾತಾಡ್ತಾ ಇಲ್ಲ ತಾನೆ ನೀನು ನನ್ನ ಜೊತೆ ಸರಿಯಾಗಿ.
ನಾನು ನಿನ್ ಜೊತೆ ಆಗಸ್ಟ್ ಫಿಫ್ಟೀನ್ತಿಂದ ಮಾತಾಡ್ತಾ ಇಲ್ಲ.
ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ ಸಿಕ್ತು, ನಂಗೆ ಇನ್ನೂ ಸಿಕ್ಕಿಲ್ಲ ಗೈಸ್. ಈ ಜೈಲಲ್ಲಿ ಹಾಕೋರೆ.
Paytm E T M ಮಾಡೋಕ್ಕೆ
ನಂಗೆ ಸ್ಮೆಲ್ ಬಂತು, ನಾರ್ಮಲ್ ರಸ ಅನ್ನ ಅನ್ಕೊಂಡಿದ್ದೆ, ಬಟ್ ನೀನು ಒಬ್ಬಟ್ಟು ರಸ ಅನ್ನ ಎಲ್ಲ ಮಾಡ್ತೀಯ ಅಂತ ಅನ್ಕೊಂಡೆ. ಚಾನ್ಸ್ ಕುತ್ತ ಸುತ್ತ ತಲೆ ಸುತ್ತೈತೆ.
ನನಗೂ ಅಷ್ಟೇ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಓ ಮಮ್ಮಿ, ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಸಕ್ಕತ್ತಾಗಿ ಬರ್ತಾಯ್ತಲ್ಲ ಮಳೆ. ಸುಸ್ತಾ ಇದ್ದೀರಾ? ಏನ್ ಸಮಾಚಾರ?
ಏನಿಲ್ಲ ಅಕ್ಕ, ಗಿಡ ಎಲ್ಲ ಒಣಗ್ತೈತಲ್ಲ, ಟ್ಯಾಂಕರ್ ಫೋನ್ ಮಾಡಿದ್ದೆ ಅವರು
ಹಾ, ಅದಕ್ ಫೋನ್ ಮಾಡಿದ್ರಾ?
ಮಳೆಯಲ್ಲಿ ನಾನು ಬರೋ ಥರ ಬ್ಯೂಟಿಫುಲ್ ಆಗಿ ಚೆನ್ನಾಗಿ ಕಾಣಿಸೋ ಥರ ಮಳೆಯಲ್ಲಿಂದ ಬರ್ತೀನಿ ನಾನು ಆವಾಗ.
ಸಾಕ್ ಬಿಚ್ಚು ಹೋಗಿಯೋರು ನಾವು ಕೈಯಲ್ಲಿ.
ಯಾರನ್ನ ಕೇಳ್ಸ್ಕೊಂಡವ್ರು ಹಂಗೆ ಡ್ಯಾಶ್ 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 ಅಲ್ಲಿ ನಗದ್ಬಿಟ್ಟು ನಗದ್ಬಿಟ್ಟು ಹೋಗ್ಬಿಟ್ಟು.
ಕಾಮಿಡಿ ಆಫ್ the day.
ನೋಡೋಣ.
ಅದೇ ಸೀರಿಯಸ್ ಆಗಿ ಅಂಕಲ್.
ಸಾಕ್ಸ್ ಶೂ ಎಲ್ಲ ಹಂಗೆ ಹಾಕ್ತೀನ? ಕೈಯಲ್ಲಿ ವಾಶ್ ಮಾಡ್ಬಿಟ್ಟು ತಾನೇ ಹಾಕೋದು.
ಒಂದಲ್ಲ ಎರಡು ಹಾಕೊಂಡು ಬಂದಿದೆ.
ಮಮ್ಮಿ, ಇದು ನಿನ್ ಗಂಡಂದು ಮಮ್ಮಿ, ನಂದಲ್ಲ.
ನಿಜ, ಆದ್ರೆ ನೀನ್ ಹಿಂಗ್ ಗಲೀಜ್ ಮಾಡಿದ್ರೆ ಅದನ್ನ ಹೆಂಗ್ ಹಾಕಕ್ಕ? ಮೈ ಗಂಡ is EPIC. ಅಣ್ಣ, ನಿಮ್ಮ ಅಣ್ಣನ ಬಗ್ಗೆ ಒಂದೆರಡು ಲೈನ್ ಹೇಳೋಣ.
ಮಾತೇ ಬರಲ್ಲ, ಮಾತೇ ಆಡಲ್ಲ ಅಂಕಲ್ ನಮ್ಮ ಅಪ್ಪನ ಬಗ್ಗೆ.
ಆವಾಗ್ಲೇ ಬಂದು ಏನೋ ಡೈಲಾಗ್ಸ್ ಹೇಳ್ತಾ ಇದ್ರು. ಇವಾಗ ಕ್ಯಾಮ್ರಾ ನಮ್ಮ ಯಜಮಾನ್ರು ವ್ಲಾಗ್ಸ್ ನೋಡಲ್ಲ, ಹೇಳೋಣ.
ಏನು ಹೇಳಿ ಅಂಕಲ್,
ಧೈರ್ಯ ಹೇಳಿ.
Let's test dare ಯಾರ್ದೈತಂತ.
ನಾವು ಬೇಜಾರ್ ಮಾಡ್ಕೊಳ್ಳಲ್ಲ, ನಾವು ನೋವು ತಿನ್ನಲ್ಲ.
ನನಗೆ ದೇವರು ನೂರು ವರ್ಷ ಆಯುಸ್ ಕೊಟ್ಟವನೆ.
ಹಾ
ಇವಾಗ ಮೂವತ್ತೆಂಟು ನಡೀತಾ ಇದ್ದೆ, ನಲ್ವತ್ತಾದ್ರೂ ಕಂಪ್ಲೀಟ್ ಮಾಡ್ಕೊಂತೀನಿ.
ಹಾ
ಏನಕ್ಕೆ ಸಾಯಿಸ್ತೀರಾ ನನ್ನ?
ಓ, ಹಂಗೆಲ್ಲ ಅಷ್ಟೊಂದು ಕ್ರಿಮಿನಲ್ ಏನೇ ನಿಮ್ ಡ್ಯಾಡಿ?
ಓ ಅಂಕಲ್, ಹಂಗೆಲ್ಲ ಏನಿಲ್ಲ.
ನೋಡೆ ಬಾಲಾಜಿ ಅಂಕಲ್ ಹೆಂಗಂತವ್ರೆ.
ಹೇಳಿ ಅಂಕಲ್,
ಏನಿಲ್ಲ,
ಸೀರಿಯಸ್ ಆಗಿ ಹೇಳಿ. ಒಳ್ಳೆಯವ್ರು ತಾನೆ ನಮ್ಮಪ್ಪ.
ಶಾನೆ ಶಾನೇ ಒಳ್ಳೆಯವರು.
ತಾನೇ ಒಳ್ಳೆಯವರು. ಬರೀ ಮೂರು ಹೊತ್ತು ಇದೇ ಆಗೋಯ್ತು.
ಫಸ್ಟ್ ಒಬ್ಬಟ್ಟು ನಿಂಗೆ ಬಾಲಾಜಿ, ಜೈ ಬಾಲಾಜಿ.
ಜೊತೆಲಿ ಹೋಗಿದ್ರೆ ಜೊತೆಲಿ ಏನು ಇಲ್ವಾ?
ಏನು ತುಪ್ಪ ಹಾಕ್ಲಾ? ಕಾಯಲ್ಲಿ ನಾವು ಮಾಡಲ್ಲ.
ಜ್ಯೂಸ್ ಹೇಳ್ತಾ ಇದ್ದೀನಿ.
ಓ ಅಂಕಲ್, ನನ್ನ ಪಾರ್ಟಿ ನೀವು.
ನೀವಷ್ಟು ನೀವಷ್ಟು ಒಳ್ಳೆಯವರಲ್ಲಲ್ಲ ಜ್ಯೂಸ್ ಕುಡಿಯೋಷ್ಟು.
ನಮ್ಮನೆ ಬೆಳಕು ಗೈಸ್ ನಾನು ತಾನೆ.
ಹ್ಮ್ ನಾವೆಲ್ಲ ನಾವೆಲ್ಲ ಕತ್ಲು.
ಹ್ಞೂ ಅನ್ಬಿಡು, ಕತ್ಲು. ಹ್ಞೂ ಅನ್ನಮ್ಮ.
ನಾವು ಇಷ್ಟು ಎಣ್ಣೆ ಹಾಕಿದ್ರು ಒಬ್ಬಟ್ಟು ಹಾಕ್ತೀವಿ.
ಓ ಮೈ ಗಾಡ್, ಹಂಗಲ್ಲಮ್ಮ, ಏ ಧಾರಾಳವಾಗಿ ಹಾಕ್ತೀವಿ ನಾವು, ಧಾರಾಳವಾಗಿ ಜೀವನ.
ಅಮ್ಮ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಇಟ್ಸ್ ಧಾರಾಳ ಜೀವನ, ಕಾಲ್ಡ್ ಧಾರಾಳ ಜೀವನ. ನಾನು ಕಾಲೇಜಿಂದ ಬರೋಕೆ ಚೆನ್ನಾಗಿ ಮಲ್ಕೊಂಬಿಟ್ಟೆ ಗೈಸ್, ಅದಕ್ಕೆ ನಾನು ಇವಾಗ ಇಷ್ಟು ಆ್ಯಕ್ಟಿವ್ ಆಗಿರೋದು. ಇಲ್ಲಾಂದರೆ you will not see me this active anymore. ನೋಡು, ಈ ಥರ ಎಲ್ಲ ಕಾಣಿಸ್ತೈತೆ, ತಿರ್ಗಾ ಮೇಲೆಗಡೆ ಹಾಕ್ಬೇಕು. ಅದಕ್ಕೆ ನಮ್ಮ ಥರ ಸ್ವಲ್ಪ ಕಲಿಬೇಕು.
ಏನ್ ಬೇಕಾಗಿಲ್ಲ, ಸಾಕು.
ನೋಡಿ ಗೈಸ್, ನಮ್ಮ ಮಮ್ಮಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು.
ಹಾ, ಹೌದಮ್ಮ,
ಏನು ಏನು ಹೇಳ್ಬಿಡು ಹೇಳ್ಬಿಡು ಹೇಳ್ಬಿಡು, ನೀನು ಇವಾಗ ಏನೋ ಹೇಳಕ್ ಬಂದೆ, ಹೇಳ್ಬಿಡು.
ಅದೇ ಹೌದು ಹೌದು.
ಹೌದಮ್ಮ, ನೀನು ಒಬ್ಳಿಗೆ ಮಾಡಕ್ ಬರೋದು.
ನಾನು ಹಂಗೆ ಹೇಳಿಲ್ಲ.
ಅಲ್ಲ, ನೀನು ನಿನ್ನ
ನಂಗಿನ್ನೂ ಖುಷಿ, ನನ್ನ ಮಗಳಿಗೆ ಮಾಡಕ್ ಬರುತ್ತೆ ಅಂತ ನಂಗೆ ಇನ್ನೂ ಖುಷಿ.
ನಿನ್ನ ಸ್ಟೇಟ್ಮೆಂಟ್ಸ್ ಮಮ್ಮಿ, ನಿನ್ನ ಸ್ಟೇಟ್ಮೆಂಟ್ಸಲ್ಲಿ ನನಗೆ ಇಡೀ ಲೈನ್ ಬರೆದ್ಬಿಡ್ತೀನಿ ನಾನು.
ಓ, ನಾನು ಹಂಗೆ ಹೇಳಿಲ್ಲ, ನನ್ಗಿನ್ನೂ ಖುಷಿ ನನ್ನ ಮಗಳು ಕಲ್ತವಳೆ ಅಂತ.
ಇಲ್ಲಿ ನೋಡಿ, ನನ್ನ ನೋಡಿ ಒಂಚೂರು ಹೇಳು.
ನಿಜವಾಗೂ ನಿನ್ನೆ ನೋಡಿದ್ರು ನಾನು ಅದೇ ಹೇಳೋದು, ಬೇರೆಯವ್ರ ಹತ್ರ ನಾನು ಅದೇ ಹೇಳೋದು.
ಸುಳ್ಳು ಗೈಸ್, ಸುಳ್ಳು ಅಂದರೆ ಸುಳ್ಳು. ವಾವ್, ಚೆನ್ನಾಗೈತೆ ಒಬ್ಬಟ್ಟು, ಹೋಗಿ ತಿಂದ್ಬಿಡ್ತೀನಿ. ಯಾಕಂದರೆ ಮೊನ್ನೆ ನಾವು ತಿಂದಿಲ್ಲ ಗೈಸ್ ಒಬ್ಬಟ್ಟು. ನೈಟ್ ಮಾಡಿದ್ವಾ
ಇದೇನೋ ಬಂದ್ಬಿಡೈತೆ ನೋಡಿ.
ಗೊತ್ತು, ನೈಟ್ ಮಾಡಿದ್ವಾ, ನಮ್ಮಪ್ಪ ಬೇರೆ ಬಂದ್ರ, ಆ ಖುಷಿಗೆ ನಾವು ತಿಂದೇ ಇಲ್ಲ. ನೆಕ್ಸ್ಟ್ ಡೇ ಬೇರೆ ಹಬ್ಬ, ಓ ಎಲ್ಲಿ ತಿನ್ನೋದು ಅಂತ ತಿಂದಿಲ್ಲ. ಓ ಮಮ್ಮಿ ಉಬ್ತೈತೆ ಮಮ್ಮಿ, ಓ ಉಬ್ತು ಗೈಸ್ ಪೂರಿ ಥರ.
Oh, you don't underestimate me ಸ್ಪೂ.
Oh guys, you can see this. Oh guys, you can see my mom can do obbattu. Mummy, she is graduated.
Shut up Spoorthi. ಎಣ್ಣೆ ಒಂದು ಕಂಡ್ಗ ಸುರ್ದ್ಬಿಟ್ರೆ ಅಡುಗೆ ಅಲ್ಲಮ್ಮ.
ಮಾ, ಏನು ಹಂಗೆಲ್ಲ ಮಾತಾಡ್ತಾ ಇದೀಯಾ?
ಹೌದು, ನೀನು ಎಷ್ಟು ಎಣ್ಣೆ ಹಾಕಿದ್ಯಾ ನಾನು ವಿಡಿಯೋನಲ್ಲಿ ನೋಡ್ತೀನಲ್ಲ.
ಓ ಮಮ್ಮಿ, ಎಣ್ಣೆ ಹಾಕ.
ನನ್ ನನ್ನ ಕಣ್ ತಪ್ಪಿಸಿ ಮಟನ್ ಬಿರಿಯಾನಿಗೆ ಅಷ್ಟೊಂದು ತುಪ್ಪ ಸುರಿದಿದ್ಯಾ? ಮಟನೇ ಫ್ಯಾಟು, ಅದರಲ್ಲಿ ಇನ್ನೊಂದಷ್ಟು ತುಪ್ಪ.
ಅದು ಸ್ಟೈಲ್ ಹಾಗಂತ ನೀವು ಮಾಡ್ಕೊತೀನಿ ಅಂತ ಅಲ್ಲ, ಎರಡು ಸ್ಪೂನಲ್ಲೂ ಮಾಡೋಕ್ಕೆ ಬರ್ತೈತೆ ನನಗೆ, ಒಂದಷ್ಟಿದ್ರೂ ಮಾಡೋಕ್ಕೆ ಬರುತ್ತೆ ನನಗೆ. ನೋಡಿ ಗೈಸ್, ಈ ಥರ ಒಬ್ಬಟ್ಟು. Who all like obbattu comment ಸೆಕ್ಷನಲ್ಲಿ ಹೇಳಿ. ಹಬ್ಬ ಎಲ್ಲ ಮಾಡಿದ ಮೇಲೆ ಮಾಡ್ಕೊಂಡು ತಿಂತೀರಾ ನೀವು ಅಂತಲೂ ಹೇಳಿ.
ಹಬ್ಬಕ್ಕೆ ಎಲ್ಲರೂ ಟೈರ್ಡ್ ಆಗ್ಬಿಡ್ತಾರೆ.
ಹಾಂ,
ಅಷ್ಟು ಕಷ್ಟಪಟ್ಟು ಒಬ್ಬಟ್ಟು ಮಾಡಿದ್ರು ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ.
ನೋಡಿ.
ಹಬ್ಬ ಎಲ್ಲ ಆದಮೇಲೆ ಒಬ್ಬಟ್ಟು ತಿನ್ನಬೇಕು ಅನ್ಸ್ತೈತೆ, ಬಟ್ ಎಲ್ಲರಿಗೂ ಅಷ್ಟೆ.
ಹೌದಾ?
ಹಾಂ, ಹಬ್ಬದ ಟೆನ್ಷನಲ್ಲಿ ತಿಂದಿರಲ್ಲ ಸರಿಯಾಗಿ. ರೆಡಿ ಆಗಬೇಕು, ಎಲ್ಲರ ಮನೆಗೆ ಹೋಗ್ಬೇಕು, ಕುಂಕುಮಕ್ಕೆ
ನಾನು ಇವತ್ತು ಲಂಚೇ ತಿಂದಿಲ್ಲಮ್ಮ, ಬೆಳಗ್ಗೆ ತಿಂದಿರೋದು ಮೊಸರನ್ನ.
ಹಾಗೆ ಹಿಂಗೆ.
ಅದು ನೀನು ಹಾಕಿ ಕಳಿಸಿದ್ದಲ್ಲ ಪ್ರೀತಿಯಿಂದ,
ನಾನು ಏನೂ ತಿಂದಿಲ್ಲ ಅಮ್ಮು, ಬೇಗ ಹೊಟ್ಟೆ ಹಸಿತಾ ಇದೆ.
ಪ್ರೀತಿಯಿಂದ ನಮ್ಮ ಮಮ್ಮಿ ಪ್ರೋಮೋಗ್ರಾನೆಟ್ ಎಲ್ಲ ಹಾಕಿ ಫುಲ್ ಮೊಸರನ್ನಗೆ ಒಗ್ಗರಣೆ ಎಲ್ಲ ಹಾಕಿ ನಾನು ತಿನ್ನೋ ಥರ ಮೊಸರನ್ನ ಮಾಡಿ ಕಳಿಸಿದ್ರು.
ಅದು ನಮ್ಮ ಗಿಡದ್ದು ಪ್ರೋಮೋಗ್ರಾನೆಟು, ಅದಕ್ಕೆ ಅಂತ ಹಾಕಿರೋದು.
ಅದಕ್ಕೆ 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 ನೋಡಿ guys, this is the obbattu.
ಅದಕ್ಕೆ Pomegranate waste ಆಗಬಾರ್ದು.
ನೀನು ನಿಜ ಆಗಿ ನೀನು ನೀನು ಓ ಹಂಗಂದ್ರೆ ನಾನು ವೇಸ್ಟ್.
ನಿಜ, ಪ್ರೋಮೋಗ್ರಾನೆಟ್ ವೇಸ್ಟ್ ಆಗಬಾರ್ದು ಅಂತಾನೆ ನಾನು ನಿನ್ನೆ ವೇಸ್ಟ್ ಅಂದಿಲ್ಲ ಸ್ಫೂರ್ತಿಮಾ.
ಆಯ್ತು, ನಮ್ಮ ಗಿಡದಲ್ಲಿ ಬಿಟ್ಟಿರೋದು ತಿನ್ನೋಕ್ಕೆ ಪುಣ್ಯ ಮಾಡಿರಬೇಕು.
ಪ್ರೋಮೋಗ್ರಾನೆಟ್ ವೇಸ್ಟ್ ಆಗಬಾರ್ದು.
ಸೊ ಆ ಪುಣ್ಯ ನಾನು ಮಾಡಿದ್ದೀನಿ. Finish guys.
ಹಾಂ, ಅಷ್ಟೆ.
ಸೊ ಎರಡು ಒಬ್ಬಟ್ಟಾಯಿತು. ನಾವು ಇವಾಗ ಹೋಗಿ ತಿನ್ನೋಣ, ಇವ್ರು ಮಿಕ್ಕಿದ್ದು ಮಾಡ್ತಾರೆ. Come let's go.
ನಾನು ಬರ್ತೀನಿ ನಿನ್ನ ಜೊತೆ ಇರು, ಮಿಕ್ಕಿದವ್ರಿಗೆ ಬಿಸಿ ಬಿಸಿ ಮಾಡ್ಕೊಡೋಣ. ಸುಮ್ಮನೆ ಎಲ್ಲರಿಗೂ ಮಾಡೋದು, ಆಮೇಲೆ ನಮ್ಗೆ ತಿನ್ನೋಕೆ ಮೂಡಿರಲ್ಲ.
ಹೌದು, ಹಿಂಗೆ ಫುಲ್ಲು ತಟ್ಟೆ ತುಂಬ ಮಾಡಿಬಿಟ್ಟಿರ್ತೀವ, ಅದು ನೋಡ್ತಾ ನೋಡ್ತಾನೆ ಒಂಥರ ಹಸಿಸಿ ಅಯ್ಯೋ ಹೊಟ್ಟೆ ತುಂಬೋಗುತ್ತೆ.
ಹಾಂ, ನೋಡ್ತಾ ನೋಡ್ತಾ ಹೊಟ್ಟೆ ಹಸಿತೈತೆ, ಹೊಟ್ಟೆ ತುಂಬೋಗುತ್ತೆ. ಆಮೇಲೆ ತಿನ್ಬೇಕಂದಾಗ ಆರೋಗ್ತೈತೆ.
ಮಮ್ಮಿ ಏನು ಮಮ್ಮಿ ಏನು ಸ್ಟೈಲಾಗಿ ಮಾಡ್ತಾ ಇದೀಯ ಒಬ್ಬಟ್ಟು?
ಸ್ಫೂರ್ತಿಮಾ.
ಮಾ ನೀನು ನಿಜ ಹೇಳಮ್ಮ, ನಮ್ಮ ಮಮ್ಮಿ ಮಾಡೋ ಒಬ್ಬಟ್ಟು ಹೆಂಗಿರುತ್ತೆ ಅಂತ ನಾನು ಹೇಳ್ತೀನಿ ಇವಾಗ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಏನು?
ಈ ದಿಲ್ ಪಸಂದ್ ಬರೋ ಅಷ್ಟು ದಪ್ಪ ಇರುತ್ತೆ, ಒಳಗಡೆ ಹೂರ್ಣ ಅಷ್ಟು ದಪ್ಪ ಇರುತ್ತೆ. ಇವತ್ತು ನಿಜ ಚೆನ್ನಾಗಿ ಮಾಡ್ತಾರೆ, ನಾನು ವೀಡಿಯೋನು ಮಾಡ್ತಾ ಇದ್ದೀನಿ.
ಓ, ಇಲ್ಲ ನೀನ್ ವಿಡಿಯೋನೇ ಮಾಡಲ್ಲ.
ಮಾ ಸತ್ಯ ನಾನು ನೋಡು, ನಾನು ನಮ್ಮ ಅಪ್ಪಂಗೆ ಮಗಳು, ಸೊ ಸತ್ಯನೇ ನಾನು ಹೇಳೋದು.
ನಾನೇನು?
ನೀನು ಇದು ಸುಳ್ಳು ಇಲ್ಲ, ಇದು ಸುಳ್ಳು, ನಿಜ ಹೇಳು. ಇವಾಗ ಚೆನ್ನಾಗಿ ಬರ್ತಾ ಇದೆ. ನಾನು ಮುಂಚೆ ಎಲ್ಲ ನಿಂದು ದೆಬ್ಬೆ ರೊಟ್ಟಿ, ನಾನು ರೊಟ್ಟಿ ಥರ ಇದು ಅಪ್ಪ ಬರುತ್ತೆ ಗೈಸ್ ನಮ್ಮ ಮಮ್ಮಿದು.
ಏನಿಲ್ಲ.
ಸೀರಿಯಸ್ ಆಗಿ ಸುಮ್ಮನೆ ಇದ್ಬಿಡು ಅಷ್ಟೆ.
ಅವಾಗೆಲ್ಲ ನಾವು ಜಾಯಿಂಟ್ ಫ್ಯಾಮಿಲಿ ಇದ್ವಿ, ಅವಾಗೆಲ್ಲ ಅಜ್ಜಿ
ಕಲ್ತ್ಕೊಂಡಿಲ್ಲ ಒಬ್ಬಟ್ಟು. ನಮ್ಮ ಅಜ್ಜಿ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು. ಸು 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 look at this. Oh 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 puri puri, ಓ ಪೂರಿ ಪೂರಿ. ನಾನು ಎಲ್ಲ ಕಲ್ತ್ಕೊಂಡಿದ್ದೀನಿ.
ಒಬ್ಬಟ್ಟು ಕೊಡ್ಲಣ್ಣ?
ಅಂಕಲ್, ಇನ್ನೊಂದು ಒಬ್ಬಟ್ಟು ಬೇಡವಾ?
ಬಾಲಾಜಿ ಅಣ್ಣ.
ಅಂಕಲ್, ನಾನೆಲ್ಲ ಮಾಡಿರೋದು.
ಚೆನ್ನಾಗಿದ್ ಬಿಡಮ್ಮ.
ಅಣ್ಣ, ಬಿಸಿ ಒಬ್ಬಟ್ಟು ಇನ್ನೊಂದು ತಿನ್ನೋಣ.
ಸಿಗುತ್ತಾಯ್ತಾನೆ.
That's all for today's vlog. ನಿಮ್ಗೆ ಏನಾದರೂ ವ್ಲಾಗ್ ಇಷ್ಟ ಆದರೆ like, share, comment and also don't forget to subscribe. Thank you for watching this vlog till end. Bye.